ಅಬ್ಬಬ್ಬ, ಮಜಾ ಟಾಕೀಸ್ನ ರೆಮೋ ಡ್ಯಾನ್ಸ್ ನೋಡಿ ಬೆಚ್ಚಿಬಿದ್ದ ಜಡ್ಜಸ್ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ದಾರೆ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಕಿರುತೆರೆಯ ದೊಡ್ಡ reality show dance Karnataka dance ಶೋಗೆ ಈಗಾಗಲೇ ಶುರುವಾಗಿ ಸಖತ್ ಸದ್ದು ಮಾಡ್ತಾ ಇದೆ. ಪ್ರತಿ ಸೀಸನ್ನಲ್ಲೂ ಜನರಿಂದ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಳ್ಳುತ್ತಾ ಬಂದಿದೆ. ಈ ಬಾರಿಯ ಸ್ಪೆಷಾಲಿಟಿ ಏನಂದ್ರೆ ಡ್ಯಾನ್ಸರ್ ಮತ್ತು ಸೆಲೆಬ್ರಿಟಿಗಳ ಕಾಂಬಿನೇಷನ್ನಲ್ಲಿ ಡಿಕೆಡಿ ಮೂಡಿ ಬರ್ತಿದೆ. ಕಳೆದ ವಾರವಷ್ಟೇ ಶುರುವಾದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಗೆ ವೀಕ್ಷಕರು ಉತ್ತಮ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಈ ಬಾರಿ ಡಿಕೆಡಿಗೆ ಎಂಟ್ರಿ ಕೊಟ್ಟಿರೋ ಕಿರುತೆರೆ ನಟ ನಟಿಯರು ಮಸ್ತ್ ಮಜಾ ಮಾಡ್ತಿದ್ದಾರೆ ಅಂತೆ. ಒಬ್ಬರಿಗಿಂತ ಒಬ್ಬರು ಸಖತ್ ಮಿಂಚುತ್ತಿದ್ದಾರೆ. ಅದರಲ್ಲೂ ತಮ್ಮ ಅದ್ಭುತ ಕಾಮಿಡಿ ಮೂಲಕವೇ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡಿರೋ ರೆಮೋ ಅವರು ಡಿಕೆಡಿಯಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ರೆಮೋ ಅವರ ಜೊತೆಗೆ ಸುಮಿತ್ ಪಾರ್ಟ್ನರ್ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ರಿಲೀಸ್ ಆದ ಪ್ರಮೋದಲ್ಲಿ ರೆಮೋ ಹಾಗೂ ಸುಮಿತ್ ಧ್ರುವ ಸರ್ಜಾ ಅಭಿನಯದ ಪೊಗರು ಸಿನಿಮಾದ ಕರಾಬು ಬಾಸು ಕರಾಬು ಎಂಬ ಸಾಂಗ್ ಹೆಜ್ಜೆ ಹಾಕಿದ್ದಾರೆ. ಇನ್ನು ಸೇಮ್ ಟು ಸೇಮ್ ರೆಮೋ ಅವರು ಧ್ರುವ ಸರ್ಜಾ ರೀತಿಯಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಜೊತೆಗೆ ಅದೇ ಎನರ್ಜಿಯಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಇದೇ ಡ್ಯಾನ್ಸ್ ನೋಡಿದ ಜಡ್ಜಸ್ ಫುಲ್ ಶಾಕ್ ಆಗಿದ್ದಾರೆ. ಹೌದು, ನಿಮ್ಮ ಕೈಯಲ್ಲೂ ಡ್ಯಾನ್ಸ್ ಮಾಡಲು ಆಗುತ್ತೆ ಅಂತ ಪ್ರೂವ್ ಮಾಡಿ ತೋರಿಸಿದ್ದೀರಿ ಅಂತ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಆಗ ನಿಮ್ಮ ಡ್ಯಾನ್ಸ್ ನೋಡಿದ ಮೇಲೆ ಭರವಸೆ ಕರ್ನಾಟಕ ಭರವಸೆ ಅಂತ ಇಡಬೇಕು ಅಂತ ಅನಿಸ್ತಿದೆ ಎಂದು ಮ್ಯೂಸಿಕ್ ಕಂಪೋಸರ್ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಹೇಳಿದ್ದಾರೆ. ಈ ಭರ್ಜರಿ ರೆಮೋ ಹಾಗೂ ಸುಮಿತ್ ಡ್ಯಾನ್ಸ್ಗೆ ಶಿವಣ್ಣ ಹಾಗೂ ವಿಜಯ ರಾಘವೇಂದ್ರ ಅವರು ಫೈರ್ ಬ್ರ್ಯಾಂಡ್ ಕೊಟ್ಟಿದ್ದಾರೆ. ವೀಕ್ಷಕರ, ನೋಡಿದ್ರಲ್ಲ, ಯಾವುದು ಅಸಾಧ್ಯ ಅಲ್ಲ. ಇದೀಗ ದೊಡ್ಡ ದಪ್ಪಗಿದ್ದವರೆಲ್ಲ ಡ್ಯಾನ್ಸ್ ಮಾಡೋಕ್ಕೋಗಲ್ಲ, ಬಗ್ಸಕ್ಕಾಗಲ್ಲ, ಸೊಂಟ ಕುಣಿಯೋಕ್ಕಾಗಲ್ಲ ಅಂತ ಹೇಳೋದ್ರಿಗೆ ಇದು ಒಂದು ಪಾಠ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಆರ್ಯವರ್ಧನ್ ಗುರುಜಿ ಬೆಂಕಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದೀಗ ರೆಮೋ ಅವರು ಕುಣಿದು ಕುಪ್ಪಳಿಸಿದ ವಿಡಿಯೋ ನೋಡಿ ಜಡ್ಜಸ್ ಅವರೇ ಶಾಕ್ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.